ಪಂದ್ಯಾವಳಿಯ ಬೆಳ್ಳಿ ಮಹೋತ್ಸವದ ಮುದ್ದಂಡ ಕಪ್ ಹಾಕಿ ಉತ್ಸವ-2025ಕ್ಕೆ ಶುಕ್ರವಾರ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜು ಮೈದಾನದಲ್ಲಿ ವಿದ್ಯುಕ್ತವಾಗಿ ಚಾಲನೆ ದೊರಕಿತು. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು, ವಿರಾಜಪೇಟೆ ಶಾಸಕ ಅಜ್ಜಿಕುಟ್ಟಿರ ಎಸ್ ಪೊನ್ನಣ್ಣ ಹಾಗೂ ಕೊಡವ ಹಾಕಿ ಅಕಾಡೆಮಿ ಅಧ್ಯಕ್ಷ ಪಾಂಡಂಡ ಬೋಪಣ್ಣ ಅವರು ಬೆಳ್ಳಿಯ ಸ್ಟಿಕ್ನಿಂದ ಬೆಳ್ಳಿಯ ಚೆಂಡು ತಳ್ಳುವ ಮೂಲಕ ತಿಂಗಳ ಕಾಲ ದಾಖಲೆಯ 396 ತಂಡಗಳ ನಡುವೆ ನಡೆಯುವ ಹಾಕಿ ಉತ್ಸವವನ್ನು ಉದ್ಘಾಟಿಸಿದರು. ಕೊಡವ ಕುಟುಂಬಗಳ ಅತ್ಯಂತ ವಿಶಿಷ್ಟವಾದ ಐನ್ಮನೆ ವಿನ್ಯಾಸದ ಅತ್ಯಾಕರ್ಷಕ ವೇದಿಕೆಯಲ್ಲಿ ಜ್ಯೋತಿಯನ್ನು ಬೆಳಗುವ ಮೂಲಕ ಸಮಾರಂಭಕ್ಕೆ ಚಾಲನೆ ನೀಡಿದ ಶಾಸಕ ಎಸ್ ಪೊನ್ನಣ್ಣ ಅವರು, ಕೊಡವ ಹಾಕಿ ಅಕಾಡೆಮಿ ಸ್ಥಾಪನೆಗೆ ಕಾರಣರಾದ ಪಾಂಡಂಡ ಕುಟ್ಟಪ್ಪ ಅವರು 1997ರಲ್ಲಿ ಆರಂಭಿಸಿದ ಕೊಡವ ಕೌಟುಂಬಿಕ ಹಾಕಿ ನಮ್ಮೆ ಇದೀಗ 25 ವಸಂತಗಳನ್ನು ಪೂರೈಸಿದೆ. ಈ ಹಾಕಿ ಉತ್ಸವ ಕೇವಲ ಕ್ರೀಡೆಗೆ ಮಾತ್ರ ಸೀಮಿತವಾದುದಲ್ಲ. ಇಷ್ಟು ವರ್ಷಗಳ ಕಾಲ ನಿರಂತರವಾಗಿ ನಡೀತಾ ಇರುವ ಹಾಕಿ ನಮ್ಮೆ ಕೊಡವ ವಿಶಿಷ್ಟ ಸಂಸ್ಕೃತಿ, ಆಚಾರ ವಿಚಾರಗಳ ಸಂರಕ್ಷಣೆಗಾಗಿ ಇಡುತ್ತಿರುವ ಹೆಜ್ಜೆಗಳೇ ಆಗಿದೆ ಎಂದರು.
ಮುದ್ದಂಡ ಹಾಕಿ ಫೆಸ್ಟಿವಲ್ ಅಂದು ಈ ಕುರಿರ ಹಾಕಿ ನಮ್ಮೆನ ಮಾಡಿಂಡು. ಇದು ಬರೀ ஒரு ಕ್ರೀಡೆக்கு ಸೀಮಿತವಾನಂತ ನೆಮ್ಮೆ ಅಲ್ಲ. ಇದನ್ನ ಇತಿಹಾಸತ್ನ ನೋಟಿನ್ ಬತ್ತಂಗಿ ಕೊಡವ ಸಂಸ್ಕೃತಿ, ಆಚಾರ ವಿಚಾರತ್ನ ಉಳುಚಿಟ್ಟಕ್ಕೆ ನಡ್ದನ್ ಬಂದಂತ ஒரு ಚೆರಿಯ ಚೆರಿಯ ಹೆಜ್ಜೆ ಅಂದು ನಾನು ಅಣ್ಣೋಕಿಂದು ಭಾವಿಸು. ಬರೀ ஒரு 40-50 ಒಕ್ಕತ್ರ 96ನೇ ಇಸ್ವಿಂಜ ಇಂದು 396 ಒಕ್ಕ, ಪಿಂಜ ಬೊಮ್ಮಕ್ಕಡ 46 ಒಕ್ಕ ಕೂಡೆ ಕಳಿಪಕ್ಕೆ, ಅದು ಹಾಕಿ ಕಳಿಪಕ್ಕೆ ನಂಗಡ ಎಲ್ಲ ಪರಂಪರೆ, ಆಚಾರತ್ನ, ವಿಚಾರತ್ನ ಪಾಲನೆ ಮಾಡಿತ್ತು, ಶಿಷ್ಟಾಚಾರತ್ನ ಪಾಲನೆ ಮಾಡಿತ್ತು ಕೂಡೊಂಡಂಗಿ ಇದು ನೇರಾಯ್ತು ஒரு ಇತಿಹಾಸ ಅಂದು. ಇಂದು ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟತ್ತು ನಂಗಳ ಗುರುತಿಸಿಡುವಂತ ஒரு ಕಾರ್ಯಕ್ರಮ ನಂಗಡ ಹಾಕಿ ನಮ್ಮೆ. ಅದಕ್ಕೆ ಈ ಹಾಕಿ ನಮ್ಮೆನ ಚಾಯೋಡೆ ನಡ್ತದೆ ನಂಗಕ್ಕೆ ನೇರಾಯ್ತು ನಂಗಡ ಜನಾಂಗಕ್ಕೆ ಸಲ್ಲುವಂತ ஒரு ಗೌರವ.
ಸಂಸದ ಯದುವೀರ್ ಮಾತನಾಡಿ, ನಿರಂತರವಾಗಿ ಇಂತಹ ಬೃಹತ್ ಪಂದ್ಯಾವಳಿ ಆಯೋಜನೆ ಸುಲಭ ಸಾಧ್ಯವಲ್ಲ. ಹಾಕಿ ಉತ್ಸವದ ಜನಕ ಪಾಂಡಂಡ ಕುಟ್ಟಪ್ಪ ಅವರ ಚಿಂತನೆಗಳಂತೆ ಮುಂದೆ ಕೂಡ ಹಾಕಿ ಉತ್ಸವ ಮತ್ತಷ್ಟು ದೊಡ್ಡ ಮಟ್ಟದಲ್ಲಿ ನಡೆಯುವಂತಾಗಲಿ ಎಂದು ಹಾರೈಸಿದರು.
ಮುದ್ದಂಡ ಫ್ಯಾಮಿಲಿ ಇವತ್ತು ಈ ಹಾಕಿ ಉತ್ಸವವನ್ನು ಏರ್ಪಡಿಸಿದ್ದಾರೆ. ಬೆಳ್ಳಿ ಹಬ್ಬ, 25ನೇ ಒಂದು ವರ್ಷ, ನಿರಂತರ ಸತತವಾಗಿ 25 ವರ್ಷ ಇಲ್ಲಿ ಕೊಡಗು ಅಲ್ಲಿ ಈ ಹಾಕಿ ಉತ್ಸವವನ್ನು ಏರ್ಪಡಿಸ್ತಾ ಬಂದಿದ್ದೀರ. ಇಂಥ ಒಂದು ಸಂದರ್ಭದಲ್ಲಿ ವಿಶೇಷವಾದ ಶುಭಾಶಯಗಳನ್ನು ನಾನು ನಿಮ್ಮೆಲ್ಲರಿಗೂ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. 25 ವರ್ಷ ಒಂದು ಉತ್ಸವ, ಒಂದು ಕ್ರೀಡಾ ಪಂದ್ಯಾವಳಿಯನ್ನು ಸಂಘಟಿಸಿ 25 ವರ್ಷ ಅದು ಯಶಸ್ವಿಯಾಗಿ ನಡೆಸುವಂಥದ್ದು ಭಾಳ ಸಣ್ಣ ಕೆಲಸ ಅಲ್ಲ. ಭಾಳ ಶ್ಲಾಘನೀಯ ಒಂದು ಉಪಕ್ರಮ ಪ್ರಾರಂಭ ಆಗಿರೋದು 1997ರಲ್ಲಿ. ಆ ದೃಷ್ಟಿಯನ್ನು ನೀವೆಲ್ಲರೂ ಎತ್ತಿ ಹಿಡಿದು ಇವತ್ತು 25 ವರ್ಷ ಮುಂದೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ತಾ, ಕ್ರೀಡೆಗಾಗಿ ಇಂಥ ಒಂದು ಅದ್ಭುತವಾದ ಪ್ರೋತ್ಸಾಹವನ್ನು ನೀಡ್ತಾ ಬಂದಿರೋದು ನಿಜವಾಗ್ಲೂ ಶ್ಲಾಘನೀಯ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ನಿಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ ಗೌಡ ಮಾತನಾಡಿ, ಕ್ರೀಡಾ ಚಟುವಟಿಕೆ ಮೂಲಕ ಎಲ್ಲರನ್ನ ಸೌಹಾರ್ದಯುತವಾಗಿ ಬೆಸೆಯಲು ಸಾಧ್ಯವೆಂದರು.
ಹಲವಾರು ವರ್ಷದ ನಂತರ ವಾಪಸ್ಸು ಈ ಕಾರ್ಯಕ್ರಮ ಮಡಿಕೇರಿ ಟೌನಲ್ಲಿ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ತು. ಅದರಲ್ಲಿ ವಿಶೇಷವಾಗಿ ನಮ್ಮ ರಾಶಿನಾಗಿರ್ಬೋದು, ಅದೇ ರೀತಿಲಿ ಡಾಲಿ ಅವರು ಇರ್ಬೋದು, ಡೀನ್ ಅವರು ಇರ್ಬೋದು, ಈ ಮುದ್ದಂಡ ಫ್ಯಾಮಿಲಿಯ ಎಲ್ಲ ವಿವಿಧ ಆರ್ಗನೈಸಿಂಗ್ ಕಮಿಟಿ ಏನು ನಿರಂತರವಾಗಿ ನನ್ನ ಅನಿಸಿಕೆ ಆಲ್ಮೋಸ್ಟ್ 1 ಇಯರಿಂದ ಒಂದು ಪ್ಲಾನಿಂಗು ಆಯೋಜಕರು ಮಾಡ್ಕೊಂಡು ಬಂದಿದ್ದಾರೆ. ಮಾತ್ರ ಸ್ಪೋರ್ಟ್ಸ್ ಜೊತೆಲಿ ಒಂದೆಲ್ಲ ಕುಟುಂಬಸ್ಥರು ಒಂದು ಕಡೆ ಆಗಕ್ಕೆ ಒಂದು ಅವಕಾಶ. This is a stage where not only sports gets together, even culturally, socially, all of us can come together ಅಂತ ಒಂದು ಅವಕಾಶ. ಅದಕ್ಕೋಸ್ಕರ ಈ ಕಾರ್ಯಕ್ರಮಕ್ಕಾದ್ರು ನೀವು ಹೇಳ್ದಂಗೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ವರ್ಷಕ್ಕೆ ಒಂದ್ಸಲಿ ಯಾವುದೋ ಒಂದು ಮದುವೆಲಿ ಸಿಗ್ತೀವಿ, ಯಾವುದೋ ಒಂದು ಕಷ್ಟದಲ್ಲಿ ಇರ್ತೀವಿ, ಯಾವುದೋ ಒಂದು ಸಾವಲ್ಲಿ ಸಿಗ್ಬೋದು. ಮಾತ್ರ ಈ ಕಾರ್ಯಕ್ರಮ ನಡ್ಕೊಂಬಂತ ಸಂದರ್ಭದಲ್ಲಿ at least sports brings lots of families together. So these kind of ಈ ಥರ ಸ್ಪೋರ್ಟ್ಸ್ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ನಡಿಬೇಕು. ನಾನು ಸರ್ಕಾರದ ವತಿಯಿಂದ ಇರ್ಬೋದು, ಇಲ್ಲಾಂದರೆ ವೈಯಕ್ತಿಕವಾಗೂ ನಮ್ಮ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗೋಕ್ಕೆ ಏನು ಸಾಧ್ಯವಾಗುತ್ತೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ.
ಜಿಲ್ಲಾಧಿಕಾರಿ ವೆಂಕಟರಾಜ ಮಾತನಾಡಿ, ಪಂದ್ಯಾವಳಿಗೆ ಶುಭ ಕೋರಿದರು. ಮಾಜಿ ಶಾಸಕ ಕೆಜಿ ಬೋಪಯ್ಯ, ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ, ಕೊಡಗು ವಿವಿಯ ಉಪಕುಲಪತಿ ಪ್ರೊಫೆಸರ್ ಸಂಗಪ್ಪ ಆಲೂರ, ರಿಜಿಸ್ಟ್ರಾರ್ ಕೆ ಸುರೇಶ್, ಮಡಿಕೇರಿ ಕೊಡವ ಸಮಾಜದ ಅಧ್ಯಕ್ಷ ಮಂಡುವಂಡ ಪಿ ಮುತ್ತಪ್ಪ, ಪದ್ಮಶ್ರೀ ರಾಣಿ ಮಾಚಯ್ಯ, ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜು ಪ್ರಾಂಶುಪಾಲರಾದ ಮೇಜರ್ ಡಾಕ್ಟರ್ ರಾಘವ, ಮುದ್ದಂಡ ಹಾಕಿ ಉತ್ಸವ ಸಮಿತಿ ಅಧ್ಯಕ್ಷ ಮುದ್ದಂಡ ರಶಿನ್ ಸುಬ್ಬಯ್ಯ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಆದ್ಯತ್ರ ತಿತ್ತುಬೊಡಿನ ಇದಕ್ಕ ಬೆಪ್ಪ ಬರಡು ನಿಂಗಡ ಎಲ್ಲಾಡ.
ತಕ್ಕುಲು ಕತ್ತಿಯನ್ನು ಎಲ್ಗೇಂಡಿ ಪಂತ ಜಾಗತ ಇಕ ಆ ತೋಡು ಅದೇ ಪೊಡೆ ಎಲ್ಗೇಂಡು ಅಂಗಡ ಪ್ರತಿಯೊರು ಕಾರ್ಬಾಡು ಯಶಸ್ವಿಯಾಡು ನಂಗ.
ಸ್ವೀಕಾರ ಮಾಡೋಣ ಒಂದು ಮನವಿ ಮಾಡ್ಯವ ಮುದ್ದಂಡೊಕ್ಕಡ ಹಾಕಿ ಕಳಿ ನಮ್ಮೆ.
ಪಾಂಡಂಡ.
ಬೋಪಣ್ಣ ಐಂಗ, ಐಂಗಡ ಮುಂದಾಳ್ತನತ್ತು ಕೊಡವ ಹಾಕಿ ಅಕಾಡೆಮಿರ ಸರ್ವ ಸದಸ್ಯಂಗಳು ಕೂಡಿತು.
ಬಂತು ನಂಗಡ. ಜಾಕಿ ಬಿಡು, ಅಲ್ಲಿಂದ ತೆಗ್ದಲ್ಲ ಜೂಮ್ ಮಾಡಿ.
ಕೊಡಗು ವಿಧಾನ ಪರಿಷತ್ ಸದಸ್ಯನಾದಂತ ಸುಜಾ ಕುಶಾಲಪ್ಪ ಸಿಬ್ಬಂದಿ ವರ್ಗಕ್ಕೂ, ಮಾಧ್ಯಮ ಮಿತ್ರರಿಗೂ, ನಗರಾಭಿವೃದ್ಧಿ ಅಧ್ಯಕ್ಷರಿಗೂ.
ಶುರುವಾಯಿತು. ಹಿಂದೆ ಸ್ವಲ್ಪ ಎಲ್ರಿಗೂ ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ನಮ್ಮೆ ಈ ಕಾಲ ನಡೆದಂಡೆ ಬಾತ್. ಅದೇ ತರ ಮಧ್ಯ ಪ್ರದರ್ಶನ ಅಕಾಡೆಮಿ ಬೋಪಣ್ಣ ಐಂಗ ತಂಡ. ಗಿನ್ನೀಸ್ ದಾಖಲೆಗೆ ಪೋಂಡು ಅನ್ನೋರು ಪ್ರಯತ್ನ ನಂಗೆಲ್ಲರೂ ಅದನ್ನ ಕೊಂಡು ಇಲ್ಲಿ ಆಪಕ್ಕೆ ಚಾನ್ಸ್ ಇಲ್ಲ, ಆಪದು ಇಲ್ಲ. ಇದು ನಂಗೆ ಭವಿಷ್ಯವಾಣಿ.
ಕ್ಲಬ್ ಆ ತಂಡತರ ನಂಗಡ ಎಲ್ಲಡ ನಂಗಡ. First half in progress.